ಶ್ರೀ ಹೊಸ ಮಾರಿಗುಡಿಯಲ್ಲಿ ಫೆ. 25ರಿಂದ ಮಾರ್ಚ್ 5ರವರೆಗೆ ಜರುಗಲಿರುವ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ಪೂರ್ವಭಾವಿಯಾಗಿ ಫೆ. 14ರಂದು ಬೆಳಿಗ್ಗೆ 9:30 ಗಂಟೆಗೆ ನವಕುಂಭಗಳಲ್ಲಿ ಗಂಗಾಜಲ ಆಗಮಿಸಲಿದೆ ಎಂದು ಗಂಗಾಜಲ ಸ್ವಾಗತ ಸಮಿತಿಯ ಅಧ್ಯಕ್ಷರಾದ ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ ಬೆಳಪು ಹೇಳಿದರು. ಅವರು ಕಾಪು ಬ್ರಹ್ಮಕಲಶೋತ್ಸವ ಸಮಿತಿಯ ಕಚೇರಿಯಲ್ಲಿ ಜರುಗಿದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದರು. ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದ ಎಂಆರ್ಜಿ ಗ್ರೂಪ್ ಬೆಂಗಳೂರು ಇದರ ಚೇರ್ಮನ್ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ಅವರ ನೇತೃತ್ವದಲ್ಲಿ ದೇವಾಲಯದ ಪ್ರಧಾನ ತಂತ್ರಿಗಳಾದ ಕೋರಂಗ್ರಪಾಡಿ ವಿದ್ವಾನ್ ಕೆಪಿ ಕುಮಾರಗುರು ತಂತ್ರಿಯವರು ಹರಿದ್ವಾರದಲ್ಲಿ ಕುಂಭ ಸಂಕ್ರಮಣದ ಹುಣ್ಣಿಮೆಯ ಪರ್ವಕಾಲದಲ್ಲಿ ನವಕುಂಭಗಳಲ್ಲಿ ಗಂಗಾಜಲವನ್ನು ತುಂಬಿಸಿ ಧಾರ್ಮಿಕ ವಿಧಿಗಳಿಂದ ಪೂಜಿಸಿ ಫೆ. 14ರಂದು ವಿಮಾನದ ಮೂಲಕ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ತೆರಳಿದ್ದಾರೆ. ತದನಂತರ ಗಂಗಾಜಲವನ್ನ ಶೋಭಾಯಾತ್ರೆಯ ಮೂಲಕ ಕಾಪು ಶ್ರೀ ಲಕ್ಷ್ಮೀ ಜನಾರ್ದನ ದೇವರ ಸನ್ನಿಧಿಯಲ್ಲಿರಿಸಿ ಮುಂದಿನ 9 ದಿನ ವಿಶೇಷ ಪೂಜೆ ಸಲ್ಲಿಸಿ ತದನಂತರ ಹೊಸ ಮಾರಿಗುಡಿ ಸನ್ನಿಧಾನಕ್ಕೆ ತರಲಾಗ್ತದೆ. ಹರಿದ್ವಾರದಲ್ಲಿ ಗಂಗಾಜಲ ತರುವ ಸಂದರ್ಭ ಡಾಕ್ಟರ್ ಕೆ ಪ್ರಕಾಶ್ ಶೆಟ್ಟಿ ದಂಪತಿಗಳು, ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದ ಕೆ ವಾಸುದೇವ್ ಶೆಟ್ಟಿ ದಂಪತಿಗಳು, ದೇವಾಲಯದ ಪ್ರಧಾನ ತಂತ್ರಿಗಳಾದ ಕೋರಂಗಪಾಡಿ ವಿದ್ವಾನ್ ಕೆಪಿ ಕುಮಾರಗುರು ತಂತ್ರಿ ದಂಪತಿಗಳು, ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾದ ಉದಯ್ ಸುಂದರ್ ಶೆಟ್ಟಿ ದಂಪತಿಗಳು, ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷರು ಮತ್ತು ಕಾಪು ಶಾಸಕರಾದ ಗುರ್ಮೆ ಸುರೇಶ್ ಶೆಟ್ಟಿ ಅವರು ಸೇರಿ ಒಟ್ಟು 9 ಜನರ ತಂಡ ಈ ಸಂದರ್ಭದಲ್ಲಿ ಭಾಗವಹಿಸಲಿದ್ದಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ರತ್ನಾಕರ್ ಶೆಟ್ಟಿ ನಡಿಕೆರೆ, ಬ್ರಹ್ಮಕಲಶೋತ್ಸವ ಸಮಿತಿಯ ಕಾರ್ಯಾಧ್ಯಕ್ಷರಾದ ಯೋಗೀಶ್ ಬಿ ಶೆಟ್ಟಿ ಬಾಲಾಜಿ, ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರಾದ ಕಾಪು ದಿವಾಕರ್ ಶೆಟ್ಟಿ, ಕಾರ್ಯನಿರ್ವಹಣಾಧಿಕಾರಿ ರವಿಕಿರಣ್, ಮಾಧವ ಆರ್ ಪಾಲನ್, ಅಭಿವೃದ್ಧಿ ಸಮಿತಿ ಪ್ರಧಾನ ಕಾರ್ಯದರ್ಶಿ ರಮೇಶ್ ಹೆಗ್ಡೆ ಕಲ್ಯ, ಶೇಖರ್ ಸಾಲ್ಯಾನ್, ಗೀತಾಂಜಲಿ ಸುವರ್ಣ, ಕೆ ವಿಶ್ವನಾಥ, ಮನೋಹರ್ ರಾವ್, ಜಯಲಕ್ಷ್ಮಿ ಎಸ್ ಶೆಟ್ಟಿ, ಶಾಂತಲತಾ ಎಸ್ ಶೆಟ್ಟಿ, ಚರಿತಾ ದೇವಾಡಿಗ ಮತ್ತಿತರರು ಉಪಸ್ಥಿತರಿದ್ದರು.
ಈ ಬ್ರಹ್ಮಕಲಶೋತ್ಸವಕ್ಕೆ ಒಂದು ವಿಶೇಷ ಚೈತನ್ಯ ಒದಗಿಸಿಕೊಡಬೇಕು ಎಂಬ ಚಿಂತನೆಯನ್ನು ಮಾಡಿ ಅದಕ್ಕೆ ಚಾಲನೆಯನ್ನು ನಾವು 14 ತಾರೀಕಿಗೆ ಈ ಗಂಗಾಜಲ ನಮ್ಮ ಸನ್ನಿಧಾನಕ್ಕೆ ಬರಲಿಕ್ಕಿದೆ. ಇದನ್ನು ನಾವು ನಮ್ಮ 9 ಜನ ದಂಪತಿಗಳು ಇದನ್ನು ತರಲಿಕ್ಕೆ ಈಗಾಗಲೇ ಹರಿದ್ವಾರದತ್ತ ಪಯಣ ಬೆಳೆಸಿದ್ದಾರೆ. ಅವರು ನಮ್ಮ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು, ನಮ್ಮ ಕುಮಾರತಂತ್ರಿ ಗುರುಗಳು ಹಾಗೂ ದಂಪತಿಗಳು ಮತ್ತು ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಕೆ ಪ್ರಕಾಶ್ ಶೆಟ್ಟಿಯವರು, ನಮ್ಮ ಕಾರ್ಯಾಧ್ಯಕ್ಷರಾದಂಥ ಉದಯ್ ಸುಂದರ್ ಶೆಟ್ಟಿ ದಂಪತಿಗಳು, ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷರು ಆದಂಥ ಸ್ಥಳೀಯ ಶಾಸಕರಾದಂಥ ಗುರುಮೆ ಸುರೇಶ್ ಶೆಟ್ಟಿಯವರು ಸೇರಿ 9 ದಂಪತಿಗಳು ಈ ಒಂದು ಹರಿದ್ವಾರದ ಒಂದು ಅತ್ಯಂತ ಪವಿತ್ರವಾದಂಥ ಗಂಗಾಜಲವನ್ನು 12 ತಾರೀಕು ಕೆ.ಪಿ. ಕುಮಾರಗುರು ತಂತ್ರಿಯವರವರು ಹರಿದ್ವಾರದಲ್ಲಿ 12 ಕುಂಭ ಸಂಕ್ರಮಣದ ಹುಣ್ಣಿಮೆಯ ಪರ್ವಕಾಲದಲ್ಲಿ ನವಕುಂಭಗಳಲ್ಲಿ ಗಂಗಾಜಲವನ್ನು ತುಂಬಿಸಿ ವಿಶೇಷ ಪೂಜೆಯನ್ನು ಅಲ್ಲಿ ನಡೆಸಿ, ಅಲ್ಲಿಂದ 14 ತಾರೀಕಿಗೆ ವಿಮಾನದ ಮೂಲಕ ಆ ಗಂಗಾಜಲ ನಮ್ಮ ಬಜ್ಪೆ ವಿಮಾನ ನಿಲ್ದಾಣಕ್ಕೆ ಆಗಮಿಸಲಿದೆ. ಇದೊಂದು ಅತ್ಯಂತ ಇದು ಯಾವ ದೇವಾಲಯಗಳಲ್ಲೂ ಅನೇಕ ಬ್ರಹ್ಮಕಲಶೋತ್ಸವಗಳು ನಡೆದಿದೆ. ಆದರೆ ಹರಿದ್ವಾರದಿಂದ ಗಂಗಾಜಲವನ್ನು, ಪವಿತ್ರವಾದಂಥ ಗಂಗಾಜಲವನ್ನು ತಂದು ನಮ್ಮ ಕಾಪುವಿನ ಅಮ್ಮನ ಸಾನ್ನಿಧ್ಯವನ್ನು ಸಮಗ್ರವಾಗಿ ಅತ್ಯಂತ ಒಂದು ಪವಿತ್ರಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಯಾರು ಇದೇ ಆ ವಾಹನದೊಂದಿಗೆ, ನೂರಾರು ವಾಹನಗಳೊಂದಿಗೆ ಅಲ್ಲಿ ಬಂದು ಭಕ್ತರು ಸ್ವಯಂ ಸ್ಫೂರ್ತಿಯಿಂದ ಬಂದು ಭಾಗವಹಿಸಬೇಕು. ಆಗ ಗಂಗಾ ಜಲವನ್ನು ನಾವು ಅಲ್ಲಿಂದ ಮೆರವಣಿಗೆ ಮೂಲಕ, ಟ್ಯಾಬ್ಲೋ ಮೂಲಕ 9 ಕುಂಡಗಳು ಇದೆ. ಆ 9 ಕೊಡಗಳಲ್ಲೂ ಕೂಡ ಆ ಒಂದು ಟ್ಯಾಬ್ಲೋ ಮಾಡಿ, ಆ ಟ್ಯಾಬ್ಲೋದ ಮೂಲಕ ಎಲ್ರಿಗೂ ಒಂದು ಕೊಡದಲ್ಲಿ 9 ಲೀಟರ್ ನೀರಿದೆ ಅಂತ 9 ಕೊಡ ಇದೆ. ಅದನ್ನು ನಾವು ಆ ಕೊಡದ ಮಾದರಿಯನ್ನು ಕೂಡ ನಾವು ನಿಮಗೆ ಕಳಿಸಿಕೊಡ್ತೇವೆ. ಅದನ್ನು ನಮ್ಮ ವಿಶೇಷವಾಗಿ ಅಲ್ಲಿಂದ ವಾಹನ ಜಾಥದ ಮೂಲಕ ಒಡೆಯ ಕಾಪುವಿನ ಸಾವಿರ ಸೀಮೆಯ ಒಡೆಯ ಲಕ್ಷ್ಮೀ ಜನಾರ್ದನ ದೇವರ ಸನ್ನಿಧಾನಕ್ಕೆ ಅದನ್ನು ತಂದು ಅಲ್ಲಿ ವಿಶೇಷ ಪೂಜೆಯನ್ನು ಮಾಡಿ ತದನಂತರ ನಾವು ಅದನ್ನು ಇಲ್ಲಿಗೆ ತರುವುದು ಅಂತ ಈಗಾಗಲೇ ನಮ್ಮ ಜೀರ್ಣೋದ್ಧಾರ ಸಮಿತಿಯವರು, ವ್ಯವಸ್ಥಾಪನಾ ಸಮಿತಿಯವರು ನಿರ್ಣಯಿಸಿದ್ದಾರೆ. ಅದರಂತೆ ಆ ಕಾರ್ಯಕ್ರಮ ನಡೀಲಿಕ್ಕಿದೆ. ನಾವು ಈ ಪತ್ರಿಕಾ ಮಾಧ್ಯಮದವರ ಮುಖಾಂತರ ಭಿನ್ನವಿಸಿಕೊಳ್ಳುವುದೇನೆಂದು ಹೇಳಿದರೆ, ತಾಯಿ ಯಾವ ಯಾವ ರೀತಿ ತಾಯಿಯ ಅಪ್ಪಣೆಯಾಗಿದೆ ಎಲ್ಲ ವಿಚಾರಗಳನ್ನು ನನಗೆ ಸುದ್ದಿಯ ಮೂಲಕ ತಿಳಿಸಬೇಕು ಅಂತ. ಆದ್ದರಿಂದ ನೀವು ನೀಡಿದಂಥ ಪ್ರಚಾರ ಇವತ್ತು ವಿಶ್ವದಾದ್ಯಂತ ಭಕ್ತರು ಜಾಗೃತರಾಗಿ ನಮ್ಮ ಅಮ್ಮನ ಸನ್ನಿಧಾನಕ್ಕೆ ಅನೇಕ ರೀತಿಯ ಸಹಕಾರವನ್ನು ಅವರೇ ಸ್ವಯಂ ಸ್ಫೂರ್ತಿಯಿಂದ ನೀಡ್ತಾ ಇದ್ದಾರೆ. ಆದ್ದರಿಂದ ನಾಳ್ದು ಗಂಗಾಜಲ ಬರುವಂಥ ಸಂದರ್ಭದಲ್ಲೂ ಕೂಡ ಸ್ವಯಂ ಸ್ಫೂರ್ತಿಯಿಂದ ನೂರಾರು ವಾಹನಗಳೊಂದಿಗೆ ಭಕ್ತರು ಆ ವಿಮಾನ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ಅದನ್ನು ಅತ್ಯಂತ ಯಶಸ್ವಿಯಾಗಿ, ಅತ್ಯಂತ ಸುಂದರವಾಗಿ ಅಲ್ಲಿಂದ ನಾವು ಇಲ್ಲಿಗೆ ಒಂದು ಭವ್ಯ ಮೆರವಣಿಗೆ ಮೂಲಕ ತರಬೇಕು ಅಂತ ಕೂಡ ನಿರ್ಣಯಿಸಿದ್ದೇವೆ. ಅದಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ನಾವು.